ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ನಮ್ ಚಿನ್ನಿ ಜೊತೆ ಬ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ನಮ್ ಚಿನ್ನಿನ ಇವತ್ತು ಬ್ಲಾಗ್ಗೆ ನಿಮ್ಮೆಲ್ಲರನ್ನು welcome ಮಾಡಕಂತಾಳ. ಹಾಯ್ ಮಾಡ್ರಿ ನಮ್ ಚಿನ್ನಿಗೆ. ಸೊ ಈಗ ಜಸ್ಟ್ ಎದ್ದೇವಿ. ಎದ್ದ ಕೂಡಲೇ ಇಷ್ಟೊತ್ತನ ನಮ್ ಚಿನ್ನಿ ಜೊತೆ ಆಟ ಆಡಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗ್ ಹೋಗುತ್ತೆ ಏನಂತ ನೋಡೋಣಂತ. ಅದಕ್ಕೂ ಮೊದ್ಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಹ್ಮ್ ಚಿನ್ನಕ್ಕ ತುಂಬ ತಂಗಿ ಕೈ ಕೊಡು, ಇದನ್ನ ನೋಡಕತ್ತಾಳ. ಹ್ಮ್ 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 ನೋಡ್ರಿ ಹೆಂಗ್ ಹಿಡ್ಕೋತ. ಅವ್ವ ತಾವು ಹೋಗಿದ್ದು ಚಿನ್ನಿ. ಆ ಹಿಂಗ್ ಹೋಗಿದ್ರೆ ಹೆಂಗವ? ಆ ಕೊಳ್ಳನ್ ತಾಳ್ಬೇಕು ನಿನಗ. ಹ್ಮ್ ಚಿನ್ನಿ ಹಿಡ್ಕೊ. ಇಲ್ಲ ನೋಡ್ರಿ, ಇಲ್ಲ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಹ್ಮ್ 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 ನೋಡ್ರಿ, ತಳ ಹೋಗಿತಾಳ ಈಗ. ಹಿಡ್ಕೊಂತ ಅಷ್ಟ ಹೋಗಲ್ಲ ಹೋಗಲ್ ಹೋಗಲ್ಲ. ಹ್ಮ್ ಅವ್ವ ಬಿದ್ದು. ಹ್ಮ್ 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 ಚಿನ್ನಿ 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 ಚಿನ್ನಿ, ಇಲ್ಲಿ ನೋಡಿಲ್ಲಿ. ಚಿನ್ನಕ್ ಚಿನ್ನಕ್ಕ ಚಿನ್ನಕ್ಕ. ಭೀಮ ಏನ್ ಮಾಡಕತ್ತಿ? ಏನ್ ಮಾಡಕತ್ತಿ? ಓನ್ ಮಾಡ್ತಾನ ಅಣ್ಣ. ಆ ಓನ್ ಮಾಡಕತ್ತ ನೋಡಕ್ಕೆ ಚಡ್ಡಿ ಹಾಕಕಂತಾನ. ಆ ಉಚ್ಚಿ ಹೋದ್ಲಂತೇನ, ಅದನ್ ಕಳದ್ ಮತ್ತೊಂದ್ ಚಡ್ಡಿ ತಗೊಂಬಂದ್ ಹಾಕಕಂತಾನ. ಆ ಅಂತೂ ತಂಗಿ ಕಾಳಜಿ ಮಾಡಕಂತೀಯಪ್ಪ, ತಂಗಿ ಚಾಕ್ರಿ. ಆ ಓನ್ ಮಾಡ್ತಾನ ಅಣ್ಣ ನೋಡ್, ನೀ ಉಚ್ಚಿ ಏನ ಚಡ್ಡಿ ತಗೊಂಬಂದ್ ಚಡ್ಡಿ ಹಾಕಕಂತ ನಿನಗ. ಆ ಬೇಕನ ಫೋನ್ ಬಿಕ್ಕಿಡ್ದಲ್ಲ. ವಾರ ನೆನ್ಸಕತ್ತಾರ, ವಾರ ನೆನ್ಸಕತ್ತಾರ ಗಂಡಿ. ಏ, ಏ. ನಿಮ್ಮ ಮಮ್ಮಿ ಬಾಂಡೆ ತೊಳೆಯಕತ್ತಾಳಲ್ಲಿ.
ನೋಡು, ಅವಾಗ
ಫೋನ್ ಮಾಡಕತ್ತೀರಿ ಮೇಡಮ್ ಅವ್ರ?
ಅಲ್ಲ, ಅವಾಗ ಎದ್ದಿದ್ರೆ ನಾನು ಅದಕ್ಕೆ ಬಿಡುತ್ತಿದ್ದಿಲ್ಲ, ಇಲ್ಲ.
ಹಾ, ನಿಂಗ್ ತಗದ ಹಚ್ಬೇಕಿಲ್ ಮತ್ತ. ಹಾ, ಅತ್ತಿ ಮ್ಯಾಗ ಹೋಗ್ ಕುಂತ್ರಿ, ಅತ್ತಿ ಮ್ಯಾಗ ಹೋಗ್ ಕುಂತ್ರಿ. ಆ, ಆ, ಕೊಡು ಬೇಕನ್ನಾಕ ಕೊಡು. ಹಾ ಇಟ್ಟತನ ಆಡಿರ್ಲಿ, ಸಣ್ಣಗ ನ್ಯಾಯ ಬರಾಕತೈತಿ ಈಗ. ಹ ಸಣ್ಣಗ ನ್ಯಾಯ ಬರಾಕಂದೈತಿ ಗುಂಡವ್ಗ, ಸಣ್ಣಗ ನ್ಯಾಯ ಬರಾಕತೈತಿ.
ನಿನ್ನೆ ನಿನ್ನೆ
ಗೋನ್ ಸೋಲ್ತನ, ಆ ಗೋನ್ ಎತ್ತಿ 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 ಗೋನ್ ಸೋಲ್ತನ ನೋಡಲಿಕ್ಕೆ ಹೆಂಗ್ ಮುಖಂದ. ಆ ತಗೋ ಗೆಲ್ಗಂತಿ ತಗೋರ, ಮುಂದಕ್ ಬರ್ರಿ. ಏ ತಡಿ, ಆಕಿಗೆ ನಿಲ್ಲಕ್ ಬೇಕದ, ರೌಂಡ್ ಹಾಕ್ತಾಳ ಆಕಿ. ಹ್ಮ್ ಚಿನ್ನಕ್ಕ ಮುಂದ್ ಬರ್ರಿ. ಬಾ ಬಾ ಬಾ, ಇನ್ನು ಮುಂದಕ್ ಬರಂಗಿಲ್ಲ. ತಗೋರಿ ಗಿಲ್ಗಂತಿ ತಗೋರಿ. ಹ್ಮ್ ತಗೋರಿ. ಹ್ಮ್ ತಡಿ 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 ತಡಿ, ಇಲ್ಲ ನೋಡಿ ಚಿನ್ನಿ,
ಬಂಗಾರು
ಆ ಕಡೆ ತಿರ್ಗಾಕತ್ತಾಳ ಆಕಿ, ಅತ್ತ ತಿರ್ಗಾಕತ್ತ, ಇತ್ತಾಗ ಬರಾಕ್ ಬರವಲ್ದ. ಹ್ಮ್ ಈಗ ಅತ್ತ ಹೊಂಟ್ಲಗ ನೋಡಲ್ಗ ಹೆಂಗ್ ತಿರ್ಗ್ತಾ.
ನಿಂಗ ಹಾಯ್ ಹೆಂಗ್
ಬರ್ತಾ ಇದೆ,
ಹ
ಬರ್ತಲ್ಲ.
ಬರ್ತಾ ಇದೆ.
ಇತ್ತ ತಿರ್ಗಾಕ್ ಬರವಲ್ದಕ್ಕಿಗೆ. ತಿರ್ಗ್ತಾ ನೋಡ, ತಿರ್ಗ್ತಾ ನೋಡ. ಅಕ್ ಐ ಬಗ್ದೈತಿ. ಹ ಹ ಬರ್ರಿ ಬರ್ರಿ, ಬಾರವ, ಬರ್ರಿ ಬರ್ರಿ ಬರ್ರಿ. ನೋಡ ಅತ್ತಾಗಿತ್ತಾಗಿತ್ತ ತಿರ್ಗಿದ್ಲಿಲ್ಲ, ರೌಂಡ್ ಆಗ್ತಾಳ, ಆದ್ರ ತಿರ್ಗಂಗನ ಇದು ಮುಂದಕ್ಕ ಬರಲ್ಲ. ಅಂಬಾರಿ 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 ಅಂಬಾರಿ, ತಗೋ ತಗೋರಿ ತಗೋರಿ ತಗೋರಿ. ನೋಡಿ ಇಲ್ಲಿ ಇತ್ತ ಇತ್ತ ಸೀದಾ ತಿರ್ಗಿಲ್ಲ. ಹಾ ಹಾ ತಗೋರಿ. ಹಾ ಹಾ ಅಲ್ಲೇ ತಿರ್ಗಾಕತ್ತಾವ ಒಟ್ಟ. ಹಾ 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 ಹ್ಞೂ ಆಯ್ ಚಿನ್ನಿ ಚಿನ್ನಿ, ಒಂದ್ ರೌಂಡ್ ಹಾಕಿಲ್ಲ ಒಟ್ಟ. ನೋಡಿದಿ ಅತ್ತಾಗಿದ್ಲಕ್ಕಿ ಭೀಮವ್ವ. ಹಾ ಒಂದ್ ರೌಂಡ್ ಹಾಕಿದ್ಲಿಲ್ಲ, ಅಷ್ಟು ಹಾಕಿನ ಮುಂದೆ ಹಾಕಿದ್ ನೋಡ ಅರ್ವಿನ್. ಹ್ಮ್ ಹ್ಮ್ ಆಡ್ರ ಅವ ಬಡೀರ ಅವನು. ಬಾಳ್ ಬಿದ್ ಬಿದ್ ಒಟ್ ನೋಕತ್ತಕ್ಕಿಗೆ. ಹೊತ್ಕೋ ಹೊತ್ಕೋ, ಮ್ಯಾಕ್ ಹೊತ್ಕೋ, ಮ್ಯಾಕ್ ಹೊತ್ಕೋ. ಹಾ ಬಾಳ ಬಿದ್ ಸಾಕಾತು. ಹ್ಮ್ ಕಣ್ಣಿಗೆ ಬಡ್ದಿತ್ತದ.
ಮಾರಾಕ್ ಹೋಗಾಕತ್ತಲ್ಲಿ.
ಹಾ ಗಿಲ್ಗಂತಿ ಅಷ್ಟು ಗಿಲ್ಗಂತಿ ಮಾರಕ್ ಹೊಕ್ಕಳ.
ಅದನ್ನ ಓಪನ್ ಮಾಡ್ ಶಾಂತ ಶಾಂತ, ಅವು ಬೇವ್ನ ಹಾಕುನ ಹಾಸ್ಗಿ
ನಾವು ಹಾಕಿ ಬರ್ಬೇಕು ನೋಡಿಲ್ಲಿ ಒಂದ್ ಕುಟ್ರಾಗೆ ಹಾಸಿಗೆ.
ಎಲ್ಲಾನು ತಪ್ಪನ ತೋದ.
ನೆಗಡಾಗೈತೆ ಮತ್ ಹುಡುಗಿಗೆ ಹೆಂಗ್ ಮತ್ ನೆಗಡಿ ಯಾಕೆ ಆಯ್ತದು? ಹಾ, ನಿನಗ್ ನೆಗಡಿ ನೆಗಡಿ ಐತಂದ್ರ ಹುಡುಗಿಗೂ ನೆಗಡಿ ಆಯ್ತೈತಿ.
ರಾತ್ರಿ ಮುಕ್ಕೊಂದೇ ಇಲ್ಲ.
ನನಗೂ ಏನು
ರಾಗ ತೆಗ್ದಾಳಿಕಿ. ಏ
ಹಾಲು ಕುಡಿಸಕ್ಕೆ ತುಂಬ ಹೊತ್ತಾಯ್ತು.
ಬಾ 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 ಬಾ.
ಇಲ್ಲಿ ಕಪ್ಪಿ ಕಪ್ಪಿರ ಅಲ್ಲೇ ಅಲ್ಲೇ ಅಲ್ಲಲ್ಲೇ ಮಮ್ಮಿ ಮಮ್ಮಿ ಕೈ ಬಿಡು.
ಏ ಸರಿ, ಬಾಯ್.
ಅವನ ನೋಡ್ತಾ ನೋಡಿ ಹೆಂಗ್ ನಗ್ತಾಳ, ಹೆಂಗ್ ನಗ್ತಾಳ, ಹೆಂಗ್ ನಗ್ತಾಳ. ಒತ್ಕೋರ್ ನನ್ನ ಹೆಂಗ್ ಹೆಂಗ್ ಬರ್ತೀನಂತ ನೋಡು.
ಯವ್ವ ನೀ ಕೈ ಬಿಡು ಬಿಡು.
ಹ ತಾಯಿ ಕಳೆ ಹೆಂಗ್ ಗೊತ್ತಾಗತ್ ನೋಡಕಿ. ನಿಮ್ಮ ಮಮ್ಮಿ ಏನಾಕಿ ಈಗ ಈಗ ಹಂಗಪ್ಪ ಅದ್ ನೋಡು.
ಈಗ ಹೆಂಗಪ್ಪ
ಹೌದಾ ಅಲ್ಲ ಅಂದ್ ಮತ್ ನೋಡ್ತೀನ, ಕನ್ಫರ್ಮ್ ಮಾಡ್ಕೋತೀನ. ಆ ದೂರ ಸರ್ ನೋಡ್ತಾ ಮತ್ತ ನೋಡಲ್ಗ
ಯವ್ವ ನೀ ಬರ್ತೇವಲ್ಲೇ ನನಗ ನನ್ಗೆ ಇದನ್ನ ಮಾಡಿಕೊಡ್ತೇವಿ.
ನೋಡಲ್ ಹೆಂಗ್ ನೋಡ್ತಾರ ಮಮ್ಮಿ ಮಕ್ಕ ಹೆಂಗ್ ನೋಡ್ತಾವ ನೋಡು. ಅತ್ತಿ ಹೋಗ್ಯಾಳ ನಾಗ್ಲಿ ಮೇಲೆ ತಗೋ. ಇಡೀ ಮಾಗಿ ಏನೋ ತುಂಬ್ತಾಳ.
ಇಲ್ಲ,
ಹ್ಮ್ ಸ್ವಲ್ಪ ಬಿಸಿಲು ಕಾಯಿಸ್ಕೊರಿ ಭೀಮವ. ತಣ್ಣ ಇಡಕಂದ್ರೆ ಅಂತಿದ್ದಲ್ಲ, ಬಿಸಿಲು ಕಾಯಿಸ್ಕೊ. ನಿದ್ದೆ ಆಗಿಲ್ಲ?
ಬೆಂಗಳೂರಿಗೆ ಹೋಗಿಂದ ನಾನು ಸ್ವಲ್ಪ
ಹ್ಮ್ ಮತ್ತೆ ನೀನ್ ಬರೀ ತಿರ್ಗಾಡ್ದಾಗತ್ತ ಅತ್ತಾಗಿತ್ತಾಗ, ನೀ ಎಲ್ ರೆಸ್ಟ್ ಸಿಗ್ತೈತಿ ನಿನಗ?
ಅಲ್ಲಿ ಆದ್ರ
ಹಾ
ಯಾರು ಡಿಸ್ಟರ್ಬ್ ಮಾಡಲ್ಲ.
ಹ್ಮ್ ಮಸ್ತ್ ನಿದ್ದೆ ಆಗತ್ತೆ. ಹ್ಮ್
ಆಕ್ಚುಲಿ ಆರು ಗಂಟೆಯಿಂದ ನಿದ್ದೆ ಜಾಸ್ತಿ.
ಬೆಳಗ್ಗೆ.
ಹ್ಮ್ ನಿಜ, ನನಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆ ಮಟ್ಟ ನಿದ್ದೆ.
ಹ್ಮ್ ಹ್ಮ್ ಯವ್ವಾ.
ಅವಾಗ ನನಗೆ ಸಮಾಧಾನ ಆಗುತ್ತೆ. ಮಾರ್ನಿಂಗ್ ಮಾರ್ನಿಂಗ್ ಯಾರು ಡಿಸ್ಟರ್ಬ್ ಮಾಡಿದ್ರೆ ಅಂತ ತಿಳ್ಕೊ ಫೋನ್ ಸೈಲೆಂಟ್ ಆಗಿರ್ತೀನಿ ನಾ.
ಹ್ಮ್ ಹ್ಮ್ ನಡ್ರಿ ತಳಗ. ಇಳಿಯಪ್ಪ, ನೋಡ್ಕೊಂಡ್ ಇಳಿ, ನಾ ಹಾಕಿ ಬರ್ತೀನಿ ತಳಗ. ನೀನು ಇಳಿ ಇಳಿ ಇಳಿ.
ಇಲ್ಲ
ಇಳಿ ಬಾ, ಇಳಿ, ನೋಡ್ಕೊಂಡ್ ಇಳಿ ಇಳಿ.
ಕಾಲ್ ಜಾರ್ಕೊಂಡ್ ಬಿದ್ದಾಗ ಬಿಡ್ತೀನಿ.
ಹ್ಮ್
ಹಾಲ್ ಚೆಲ್ಲಾಗ ಮೊದ್ಲ.
ಹಾಲ್ ಚೆಲ್ಲಿ ಇಲ್ಲಿ ಮ್ಯಾಗು ತಗೊಂಬಂದಿದ್ದ ಹಾಲು ಕುಡಿಯಾಕ. ಹಲೋ ಮೇಡಮ್, ಕೊಡೋದು ಯಾವಾಗ ಡ್ರೆಸ್? ನನ್ನ ರಾಟಿ ಮ್ಯಾಗ ಕುಂದ್ರಸಿ ನೀ ಇಲ್ಲಿ ಕುಂದ್ರಾಕಿನ?
ನೀ ಕುಂದ್ರು, ನಾನು ಇಲ್ಲೇ ಇರ್ತೀನಿ.
ನೀ ಕೊಡು ನೀನು ಫಸ್ಟ್ ನನ್ನ ಕೈಯಾಗ.
ನೀ ಕುಂದ್ರು ಫಸ್ಟು. ಒಂದು ಚೇರ್ ತಗೋ, ಚೇರ್ ತಗೋ, ಚೇರ್.
ಹ್ಮ್ ನಾ ಕುಂದ್ರಬೇಕಂತ ಫಸ್ಟ್.
ಎಷ್ಟು ಮಾಡ್ಬೇಕು ಈಗ? ನಾಲ್ಕು ಮಾಡ್ಬೇಕಾ?
ಅವ್ವಾ, ಜಾಸ್ತಿ.
ನಾ ಅಡ್ಡ ಮಾಡ್ತೀನವ.
ಇಲ್ಲ ಇಲ್ಲ.
ಇಲ್ಲ, ಅವಳು ಅಷ್ಟು ನಾವು ಮಾಡಕ ಸರಿ ಇರ್ಬಿನ.
ಏ ಈಗ ಇದು ಒಂದೊಂದು ಹೊಲಿಗೆ ಹಾಕ್ಬೇಕು ನೀ ಅಷ್ಟೇ ಇದಕ್ಕೆ. ಇದು ಆ್ಯಕ್ಚುಲಿ ಏನೂ ಇಲ್ಲ. ಇಲ್ಲಿ ಇಲ್ಲಿ ಇಲ್ಲೊಂದು ಒಂದು ಹೊಲಿಗೆ ಹೆಚ್ಚಿಕೊಂಡು ಹೆಚ್ಚಿಕೊಂಡು ಮೈಯಾಗ ಒಂಚೂರು, ಭಾಳ ಇಲ್ಲ. ನೀ ತೊಗೊಳಾಗ ಒಂಚೂರು.
ಯಾಡ ಮಾಡ್ತೀನಿ ನೋಡಿ ಒಟ್ಟು ಇವತ್ತೊಂದು ನಾಳೆಗೊಂದು ಹಾಕೊಳಕ್ಕಿಲ್ಲ, ನಿನಗೆ ಎರಡು ಮಾಡ್ತೀನಿ. ಇಲ್ಲಿ ಬಂದಾಗನು ನನ್ನ ಒಟ್ಟು ರಾಟೆ ಮ್ಯಾಗ ಕುಂದರ್ಸ್ಲಾರ್ದ ಕಳ್ಸಂಗಿಲ್ಲ ಇವರು.
ಸುಮ್ಮನೆ ನಾನು ಅಲ್ಲಿ ಒಂದೊಂದಕ್ಕೆ ಎಂಬತ್ತು ರೂಪಾಯಿ ಕೊಡ್ಬೇಕು, ಯಾಕೆ ಕೊಡ್ಬೇಕು ಹೇಳು? ಇದು ಕ್ಲೀನ್ ಮಾಡ್ಬೇಕಲ್ಲ.
ಅರ್ಬಿ ಕೊಡ್ಲಿ.
ಅಲ್ಲೇ ಐತಿ ರಾಟೆ ಮತ್ತೆ.
ಎಷ್ಟ್ ದಿನ ಹೊಲದ?
ಬರ್ಕರಿ.
ಏ ಬಾಬಿನ್ ಬಿದ್ದೈತ್ ನೋಡ್ ಕೊಡು.
ಹೊಲ್ದೇ ಇಲ್ಲ ಅದನ್ನ.
ಹೊಲ್ದೇ ಇಲ್ಲ.
ನಾನು ಕಲಿಬೇಕು ರಾಟಿ.
ನೀ ಹಡ್ಯಾಕ ಹೋಗೋದಿಂತ ಮೊದಲು ಹೊಲ್ದಿದ್ದನ?
ಹ್ಮ್.
ಹ್ಮ್, ಹಂಗಾರ ನಾನು ಹೊಲ್ಯಾಕತ್ತೀನಿ ಈಗ.
ನಾ ರಾಟಿ ಕಲಿಬೇಕು.
ಕಲಿ ಕಲಿ ರಾಟಿ
ಬಜಿ
ರಾಟಿ ಕಲಿ, ಗೊತ್ತಾಗತ್ತ ಏನ್ ಅನ್ನೋದು ನೀನು.
ಹೊಲಿತೀನಿ ನಾನು, ಸುಮ್ಮನೆ ಕುಂದರು, ನಿನ್ನಂಗೆ ಮಾಡಂಗಿಲ್ಲ.
ಹೌದು, ನೀ ನೀ ಕಲತಿಂದ ನಾನು ಹೊಲ್ದು ಕೊಡಿಲ್ಲ ಐತ್ ನೀನು.
ಅದನ್ನ ಆರಿ ವರ್ಕ್ ಬ್ಲೌಸ್ ಕಲಿತೀನಿ ನಾನು, ಇದು ಕಲಿಯಂಗಿಲ್ಲ. ನಾ ಆರಿ ವರ್ಕ್ ಆರಿ ವರ್ಕ್ ಒಮ್ಮೆ ನಾನು.
ಅಲ್ಲ, ಅದ ನಾ ಏನ್ ಹೇಳಕತ್ತೀನಿ, ನೀ ಕಲತಿಂದ ನಾನು ನನಗ್ ಹೊಲ್ದು ಕೊಡ್ಲಿಲ್ಲ ಅಂದ್ರೆ
ಅದು ಕಂಪ್ಯೂಟರ್ನಾಗ ಆರಿ ವರ್ಕ್.
ಕಂಪ್ಯೂಟರ್ ಅಲ್ಲ, ಮೆಷಿನು.
ಐತ್ ನಿನಗ. ಅಲ್ಲ,
ನೀಟಾಗಿ ಮಾಡೀನಿ. ನೀನು ನೀಟಾಗಿ ಹಿಡಿಬೇಕಾ ನನಗೆ?
ಇಲ್ಲ ಹತ್ತರ ಪತ್ತರ ಹೊಲಿತೀನಿ,
ನಾನು ನೀಟಾಗ.
ಪತ್ತಗರ ಪತ್ತಗರ ಹೊಲ್ದು ಕೊಟ್ಬಿಡ್ತೀನಿ ನಾನು.
ಮೊಬೈಲ್ ನಂಬರ್ ಹೇಳು ನಿಂದು.
Double seven three one.
phone number ಹೇಳಕತ್ತ ನೋಡ್ರಿ, ಹೊಡ್ಕೊರಿ ಹೊಡ್ಕೊರಿ.
ಹೂವ ಹೌದಲ್ಲ, ನೀ ಅದನ್ನ ಇದು ಕಟ್ ಮಾಡ.
ಹಂಗಾಗ್ತೀರಿ ಎಲ್ಲರೂ ನಿನಗೆ ಫೋನ್ ಹಚ್ರಿ.
ಹ್ಮ್ ಹೌದು, ಹೌದಿಲ್ಲ? ಇಲ್ಲ, ನನ್ ಜೋಡಿ ಬಾ ನೀನು, ನನ್ ಜೋಡಿ ಬೇಡ.
ಇಲ್ಲಿದ್ರ ಗಿಡಗಿಡ ಕೊಡ್ಕತ್ ಅಲ್ಲಿ ಅವ್ನು ಹಿಡಿದಾಗತ್ ನೀವು ಮೊದಲೇ.
ಅಲ್ಲಿ ಗೊತ್ತಿಲ್ಲ ಇರಂಗಿಲ್ಲ, ಗೊತ್ತಿಲ್ಲ ಇರ್ತಾರಲ್ಲ. ಬಾ ನೀನು, ಅಜ್ಜಿ ಜೋಡಿ ಬರ್ತೀನಿ ಬಾ ನೀನು. ಜಾಗ ಕೊಡ್ತೀನಿ ನಾ.
ಓಕೆ ಅತ್ತಿ ಜೋಡಿ ಆರೇನು?
ಈ ಸಡನ್ ಐತಿಲ್ಲ.
ಹಾ.
ಓಕೆ ಹೋಗ
ಎಣ್ಣೆ ಎಣ್ಣಿನೇ ಇಲ್ಲ.
ಬೈಕ್ ಹೊಡ್ಯಾಕ ಬರುತ್ತೆ ನೋಡ ಹೆಂಗೈತೆ. ಬೈಕ್ ತಗೋ, ಬರಾಬರ್ ಬರ್ರಂತ ತಗೋ, ನಿಂದು ಬರ್ರಂತ ತಗೋ.
ಹಾ
ಹೆಂಗ?
ಹಾ ಬೈಕ್ ತಗೋ, ಆಕಿನ ಅತ್ತಿ ಎಲ್ಲಂದ ತಿರ್ಗಾಡ್ಸ್ಕೊಂಡ್ ಬಾರಪ್ಪ ನೀನು.
ಚಲೋ ಆಗುತ್ತೆ ಹಂಗ.
ಹಾ, ಆಕಿ ಚಲೋ ಆಗತ್ತ ಆಕಿ ತಿರ್ಗಾಡಕ.
ಕದ ಹಾಕಿನ ಹಾಕು.
ತಗೋ, ಕರೆಕ್ಟ್ ಆಗುತ್ತನ ಇಲ್ಲಿ ನೋಡಿ.
ಆಯ್ತು ಆಯ್ತು, ತೋರಿಸ್ತೀನಿ.
ಬಜ್ಜಿ ಮಾಡ್ಬೇಕಂತ.
ಬಜ್ಜಿ ಹ್ಮ್ ಮಾಡ ಕೊಡು ಮತ್ ಗಂಡಗ. ಏನ್ ಮಾಡಕಂತಿಲೆ?
ಏನಿಲ್ಲವ.
ಬಜ್ಜಿ ಹಿಟ್ಟು ಕಲ್ಸಕಂತಿ? ತೊಗೊಂಬಂದ್ ಕೊಟ್ ನಾನು ಹಿಟ್ಟು ಇತ್ತನ?
ಇದನ್ ಮನ್ಯಾಗಿತ್ತು.
ಮೆಣಸಿನ್ಕಾಯಿ
ತೊಗೊಂಬರ್ತೀನಿ ಅಂತ ಹೋಗ್ಯಾನ.
ಹ್ಞೂ, ಎಣ್ಣೆ ಇಲ್ಲ ಅಂದೇನು ಮತ್ತ?
ಅವನು ತೊಗೊಂಬರ್ತೀನಿ, ಅದನ್ನ ತೊಗೊಂಬರ್ತೀನಿ ಅಂತ ಹೋಗ್ಯಾನ.
ಹ್ಮ್ ನೋಡ್ರಿ, ಈಗ ನಮ್ಮ ತಂಗಿ ಬಜ್ಜಿ ಮಾಡಾಕದ. ಇಷ್ಟು ಗಟ್ಟಿಗ ಅವಕ್ಕ ಕಲಸ.
ಅವಾಗ ಮೆಣಸಿನ್ಕಾಯಿ ಬಜ್ಜಿ ಬೇಕಂತ.
ಹ್ಮ್ ಅವು ಮೆಣಸಿನ್ಕಾಯಿ ಬೇಡ ಮಾಡು ಬಜ್ಜಿ ಬೇರೆ ಇರ್ತಾವ, ಅವ್ನು ಅವ್ನ್ ತೊಗೊಂಬಂದ್ ಮಾಡ್ಬೇಕು.
ಅವನ ತರ್ತಾನ ನೋಡು.
ನಾಷ್ಟ ಮಾಡೋ ತರ್ತಾನ ಇಲ್ಲ ಯಾವ ತರ್ತಾನ? ಮೊನ್ನೆ ಸಲ ಯಾವಾಗ ಬಂದ ಮಾಡಿತ್ತಲ್ಲ ಅಪ್ಪ ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಸರ್ಪ್ರೈಸ್ ಕೊಡಕಂತ ಬಂದಿದ್ನಲ್ಲ, ಅವಾಗ ನಾಷ್ಟ ಮಾಡೋ ಬಜ್ಜಿಲೇ ಮಾಡಿದ್ರು ಬಜ್ಜಿ. ಅದ್ರಲ್ಲೇ ಮಾಡಿದ್ರೆ ಚ ರುಚಿ ಆಗಲ್ಲ. ಬಜ್ಜಿ ಮಾಡು ಮೆಣಸಿನ್ಕಾಯಿನ ಬೇರೆ ಇರ್ತಾವ, ಅವನ್ ತೊಗೊಂಬಂದ ಮಾಡಿರ್ಬೇಕು ಅಂದ್ರ ಚಲೋ. ಮೆಣಸಿನ್ಕಾಯಿ ಎರಡೆರಡು ಬರ್ತಾವ.
ಅಷ್ಟ ಬರ್ಲಿ ಅವು. ಇನ್ನ ಮತ್ ಸುಮ್ಮ ಸುಸ್ಲ ಮಾಡ್ಕೊತ.
ಮಾಡ್ ಮಾಡ. ಯಾರು ಯಾರು ಬಂದ್ರು ಸರ್ ಇಲ್ಲಿ?
ಯಾರು ಅಂದಾರ ನೋಡಂತ
ಯಾರು ಬಂದ್ರು ನೋಡ್ರಿ ಸಡನ್ ಆಗಿ.
ಏನಿಲ್ಲ.
ಏ ಹಗರ್ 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 ಬಂದಿ.
ಪಪ್ಪ ಪಪ್ಪ ಏಯ್ಟಿ ರುಪೀಸ್ ಕೊಟ್ಟ.
ಎಷ್ಟು ರೂಪಾಯಿ ಕೊಟ್ಟನ?
Eighty
eighty rupees ನೋಡ್ರಿ. ಸಡನ್ ಆಗಿ ನಮ್ಮ ಅನ್ವಿತಾ ಬಂದಾಳ. ಸೊ ನೋಡ್ತಾ ಇರ್ಬೋದು.
ಅದಕ್ಕೆ ಗೌನ್ ಡ್ರೆಸ್ ಹಾಕೊಂಡೆ ನೀವು.
ಹ್ಮ್ ಚಂದ ನಿನ್ ಡ್ರೆಸ್ ಹಾಕೊಂಬಂದ
ಸೀರೆ ತಗೋತೀನಿ.
ಫುಲ್ ಖುಷಿ ಅಲ್ಲ ಅನ್ವಿತಾ?
ತಗೋ.
ಹಾ ನೋಡ್ರಿ
ಮಾತಾಡಂಗಿಲ್ಲ ಅಂದಿದ್ದಿಲ್ಲ, ಮಾತಾಡ್ಲ.
ಈಗ ಮಾತಾಡಕಂತಾಳ, ಯಾಕಂದ್ ಬಂದಾಳ ಅಲ್ಲಿ ಈಗ. ಸೊ ನೋಡ್ರಿ ಅನ್ವಿತಾ ಸಡನ್ಲಿ ಬರೋಂಗಾಯ್ತು. ಹಸ್ಬೆಂಡ್ ಏನೋ ಅರ್ಜೆಂಟ್ ಕೆಲಸ ಬಂತು, ಸೊ ಹಂಗಾಗಿ ಅನ್ವಿತನ ಕಳ್ಸಿದಾರ ನೋಡ್ರಿ. ಈಗ ನಮ್ಮ ಮೈದ್ನ ಹೋಗಿ ಕರ್ಕೊಂಡ್ ಬಂದ್ರು ಇವ್ರ ಚಿಕ್ಕಪ್ಪ.
ಒಬ್ಬಕ್ಕೆ ಬಂದ ಹೆದರಿಕೆ ಆಗಿತ್ತು, ಹೆದರಿಕೆ.
ಹ್ಮ್ ಹೆದರಿಕೆಗಿತ್ತು. ಏನ್ ಬಂದ್ ನಿಂತಿದ್ಲನ್ರಿ ಬಸ್ ಸ್ಟಾಪ್ನ್ಯಾಗ?
ನಾ ಅಲ್ಲೇ ನಿಂತಿದ್ದೆ, ಬಸ್ ಒಳಗೆ ಇದ್ಲು.
ಬಸ್ ಒಳಗಿದ್ರು. ಹಾ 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 ಚಲೋ ಆಯ್ತು.
ನಾನೇ ಹೇಳ್ಕೊಂಬಂದೇನೆ.
ನೋಡ್ರಿ ಯಾರು ಬಂದ್ರು ಸಡನ್ಲಿ. ನಮ್ಮ ಅನ್ವಿತಾ ಬಂದ್ರು ನೋಡ್ರಿ. ನನ್ ಜೊತೆ ಆಕ್ಚುಲಿ ಮಾತ್ ಬಿಟ್ಟಿದ್ಲು, ಸಡನ್ಲಿ ಈಗ ಬಂದ್ ಫುಲ್ ನೋಡ್ರಿ, ಫುಲ್ ಫೇಸ್ನಾಗ ಎಷ್ಟ್ ಖುಷಿ ಕಾಣಕತೈತ್ ನೋಡ್ರಿ.
ಉಪ್ಪಾಕಿ ಉಪ್ಪಾಕಿ ಉಪ್ಪಾಕಿ.
ಹಾ ಇವಾಗ ಮಾತಾಡಕಂದ್ರ ಬಂದ್ ಕೂಡ್ಲೆ. ಸೊ ಸಡನ್ ಆಗಿ ಹಸ್ಬೆಂಡ್ ಏನೋ ಕೆಲಸ ಬಂತಂತ, ಸೊ ಹಂಗಾಗಿ ಅನ್ವಿತಾ ಇಲ್ಲಿಗೆ ಬರೋಂಗಾಯ್ತು ನೋಡ್ರಿ. ಚುಮ್ಮರ ತಗೊಂಬಂದ್ರಿನಾ? ಎಷ್ಟ್ ರೂಪಾಯಿ ಅದಕ್ಕ? ಸಣ್ಣ ಚುಮ್ಮರ್ ಚೀಲಕ್ಕ?
ನಾಲ್ಕುನೂರು ರೂಪಾಯಿ, ನಾಲ್ಕುನೂರು.
ಹಾ ನಾಲ್ಕು ದೊಡ್ಡ ಸಿಗ್ತೈತೆ ಒಂದ್ ನಾಲ್ಕುನೂರು.
ಹಾ,
ಅದಕ್ಕೆ ಹಚ್ಚಿರನ
ಅದಕ್ಕ ಅದನ್ನ ಏನೋ ನೋಡ್ಬೇಕು ಇನ್ನ ಎರ್ಚಿತ್ತ ಅಂತ.
ಏನ್ ಮಾಡ್ರ ಗುರು?
ಇದು ಗಿರ್ಮಿಟ.
ಇದು ಗಿರ್ಮಿಟ್ ಮಾಡಾರ, ಸುಸ್ಲ ಮಾಡ್ರ?
ಸೋಸ್ಲಾ.
ಮತ್ ಮಾಡ್ರಿ ಬಡ ಬಡ.
ಗಿರ್ಮಿಟ.
ಗಿರ್ಮಿಟೆ ಮಾಡನ್ ಬಿಡು, ತುಂಬಾ ಸುಸ್ಲು ಬೇಡ. ಹಾ,
ಗಿರ್ಮಿಟ್ ಗತೆ ಮಾಡ್ತೀರಾ?
ನೋಡದನ್ನ ಹಾಕೊಂಡು ಹಾಕೊಂಡು.
ಕುಂದ ಯಾವ ತರ ತಂದೆ ರೀ?
ಫ್ರಾಕ್ ಹಾಕ್ಕೊಂತೀನಿ ಹಾಕ್ಕೊಂತೀನಿ ಅಂತಿದ್ಲ, ಫೈನಲ್ ಹಾಕ್ಕೊನ ಬಂದ್ಬಿಟ್ಟ ಇಲ್ಲಿಗೆ. ಆ
ಮತ್ತ ಅವತ್ತ ನೀ ಒಬ್ಬಾಕಿ ಹಾಕೊಂಡಿದ್ದಿ.
ಏ, ಅದು ಇದೇ ತರ ಐತಿ ಡಿಸೈನ್.
ಸ್ವಲ್ಪ ಚೇಂಜ್ ಐತಿ ಡಿಸೈನ್, ಕಲರ್ ಸ್ವಲ್ಪ ಇದು ಮಬ್ಬಾಗತ್ತ ಒಂದ್ ರಬ್ ಆಗತ್ತ. ಸುಸ ಹಾಕ್ಲ ಸಿಂಗ ಇದಕ್ಕೆ ಗಿರ್ಮಿಟನ್ನ ಸುಸ್ಲ.
ಇದು.
ಏನು ಮಾಡಕತ್ತಿ?
ಹೇಳೋಣ ಅವಳ ಇದು ಬಾಯಿಗೆ ಹೆಸರ ಬರವಲ್ದು.
ನೆನಪು ಆಗವಲ್ದು.
ಯಾಕೆ ಮೆಣಸಿನ್ಕಾಯಿ ಸಾಲಲ್ಲ ನಾವು ಮತ್ತೆ ಹಚ್ಚಕತ್ರಲ್ಲ.
ಹ್ಮ್
ಇದು ಇದಕ್ಕ ಇದು ಇದಕ್ಕ.
ಕರ್ಕೊಂಡಿಬಿಟ್ಟಲ್ಲ.
ಇಲ್ಲ, ಏನೋ ಮಾಡಾಕತ್ತಾನ ಒಟ್ಟ. ಒಗ್ಗರಣೆ ಹಾಕಂದ ಒಗ್ಗರಣೆ ಹಾಕಾಕತ್ತಿ, ನನಗೂ ಗೊತ್ತಿಲ್ಲ ಮಕ್ಕ.
ಮಮ್ಮಿ, ನಮ್ಮ ಅಕ್ಕ ಬಂದ ಇದ್ದಾಳೆ.
ಈ ಜಾಸ್ತಿ ಹಿಡಿದೆ ನೋಡು ರೊಕ್ಕ.
ಹೌದು, ಎದ್ಲ ನೋಡು ಒದ್ದಾಡಕತ್ತ ಆಟಗೊಂಡಿ. ಅದ್ರಾಗ ಅದು ಖಾನಕಂತೀವಿ, ಅದಕ್ಕ ನೋಡಕತ್ತಾಳ.
ಎಲ್ಲ
ಅದ್ರಾಗ ಅದ ತಕ್ಕೊಂತಾವ ನೋಡು ವೇಲ್ನ್ಯಾಗ ಅದ.
ಎದ್ರಾಗ ಗಂಡಿ.
ಯಾರಿವ್ರು? ಮತ್ತೊಬ್ರು ಯಾರು ಬಂದ್ರು? ಮೊನ್ನೆ ದೊಡ್ಡಮ್ಮ ಬಂದ್ಲು, ನಿನ್ನೆ ಅತ್ತಿ ಬಂದ್ಲು, ಇವತ್ ಅಕ್ಕ ಬಂದ್ಲು. ಹ ನೋಡಂಗ್ ನಗ್ತಾಳ, ಹೆಂಗ್ ನಗ್ತಾಳ ನೋಡು.
ಹೊಳ್ಳಾಡಂತ ಇದನ್ನೆಲ್ಲ ಇಟ್ಟಿರಿ.
ಹ್ಮ್, ಒಳ್ಳಾಡ್ಬಾರ್ದಂತೆ ನಿಮ್ ಚಿಕ್ಕಮ್ಮ ಫುಲ್ ಓಡ್ಕೊಟ್ಟ ನೋಡಲ್ಲ, ಹೆಂಗ್ ನಗ್ತಾಳ ನಿನ್ ನೋಡಿ. ಅದ ಅದ ಅದ
ಮಾತಾಡಕತ್ಲಿಗ ಅಂದ್ರ
ಹ್ಮ್, ಮಾತಾಡಕತ್ತಾಳ ನೋಡು.
ಹಾಗಂದೆ.
ನೋಡಲ್ಲಕ್ಕಿ ನೋಡಿ ಹೆಂಗ್ ಸ್ಮೈಲ್ ಮಾಡ್ತಾ.
ಸುತ್ತಾರ ಕುಂದ್ರಬೇಡ್ರಿ, ಎದ್ದ್ ಹೇಳ್ರಿ.
ನಾ ನಾ ಸುತ್ತರ್ದಾಗ ಕುಂತೆ ಇಲ್ಲ.
ಹ್ಮ್, ನಿದ್ದೆ ಆತ್ ಮೈ ಮುರಲ್ಲ.
ಈಗ ಎದ್ದಾಳ.
ಹಾಗೇನ್ ಹಿಡಿಬೇಡ್ರ, ಅಷ್ಟ ಮಾತಾಡ್ಸ್ರ ಅಂದ್ರ ಸುಮ್ಮ ಆಡ್ತಾಳ, ಅಷ್ಟ ಮಾತಾಡಸ್ರಿ.
ಅದಕ್ಕ ಒಂದ್ಸಲ ನಾ ಎತ್ಕೋತೇನಿ.
ನಿಮ್ ಪಪ್ಪನ ಬರ್ತಾನೆ ಈಗ.
ಅಲ್ಲ ಬೋರೆ ಕ್ಯಾ ಬೋರೆ ಕಾಯ ಬೋರೆ ಟೂರೆ ಬೋರೆ ಕಾಚ ಬೋರೆ ಪೂರೆ ಬೋರೆ ಕೂಲ ಬೋರೆ ಬೋರೆ.
ಎತ್ಕೋ ಎತ್ಕೋ, ಬೋನ್ ಕುಂತೆ ತಗೋ, ಬೋನ್ ಕುಂತೈತಿ ಮಮ್ಮಿ, ಎತ್ಕೊಲಿ.
ಹೋದ ನಿಮ್ ಪಪ್ಪ ಮುದ್ದಾಡಿ ಹೋದ. ಬ್ಯಾಡಗಿ ಅಡಕತ, ನಾ ಎಲ್ಲ ಕೊಡ್ತೀನಿ ನಾಳೆ ಇಕ್ಕಕ್ ತಗೋನಕ. ಈಗ ಅಷ್ಟ ಮಾತಾಡ್ಸ.
ಆಗ ನಿನ್ನ ನಾ ಹಿಂಗ ಹಿಡ್ಕೊಂಡಿದ್ದಿಲ್ಲ, ನಿಂದ್ರಿಸಿ.
ನಾ ಯಾತೀನಿ ಆಗಂಡಿ.
ಮಮ್ಮಿ, ಮಮ್ಮಿ, ನಾನು ನೀನೇ ನಿಂದ್ರಿಸ್ಕೊಂಡಿದ್ದಿಲ್ಲ ಚಿನ್ನೆನ, ಅದು ಹಿಂಗ್ ಹಿಡವ ಹಿಂಗ
ಅಕ್ಕ ಅದಿ ನೀನ ಅನ್ನ ಚಿನ್ನ. ಹ್ಮ್ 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 ಹ್ಮ್
ನಿಂತೈತೆ ಬೋನ್. ಮಮ್ಮಿ, ಪೂರಾ ನಿಂತೈತೆ ಸ್ವಲ್ಪ.
ಪೂರಾ ನಿಂತೈತಿ.
ಹಾ,
ಹ್ಮ್
ನೋಡಿಲ್ಲ, ಹಿಂಗ್ ಹಿಂಗ ನೋಡ್ತಾಳ ಹಿಂಗ.
ಎಲ್ಲಾ ಕಡೆ ನೋಡ್ತಾಳ, ಸುತ್ತು ತಿರುಗಿ ನೋಡ್ತಾಳ. ಆ ಏ ನಿನ್ನ ಗುಂಡಿ ಯಾರು
ಮೊದಲು ಹಿಂಗ್ ನೋಡಾಕ್ತಿರ್ತಿದ್ಲು. ಏನು
ಬೇಡ, ಇದನ್ನ ಮಾಡ್ಬಾರ್ದು.
ಬಂದಾರ?
ಚಂಬ ಸ್ವಲ್ಪ ಬಂದು ಕೊಡೋದು.
ಒಂದೊಂದ್ ಕೊಡ್ಲಿ.
ಹ್ಮ್
ಕುದಿಬೇಕು.
ಈಗ ಏನ್ ಮಾಡ್ಬೇಕು ನಾನು? ಏನ್ ಮಾಡ್ಬೇಕು ಒಬ್ರು?
ಸುಮ್ಮನೆ ಯಾಕೆ ಮಾಡೋದು ಇದು?
ಕ್ಲೀನ್ ಮಾಡ ಅವನ.
ಬದಾಮಿ ಜಲ್ದಿ ಬರ್ತೀನಿ, ಸಮೀಪ ಐತಿದು.
ಏನ
ಹಿಂಗಂದ್ರೆ ಬೇಡ ಬರ್ರಿ.
ನೋಡಲ್ಲಿ.
ಎಲ್ಲ ಎಕ್ಸ್ಪರ್ಟ್ ಅದ ನಾ ಗುರು.
ನಾವು ಮಾಡ್ಕೊತನಕ ಏನಂತಾರೆ ಅವ್ರು ಒಬ್ಬೊಬ್ರು ಇದ್ರ ಮಾಡ್ತಿರ್ತಾರಲ್ಲ, ಓದೋ ಹುಡುಗರಿಗೆ ಒಬ್ಬೊಬ್ರು ಇರ್ತಾರ, ರೂಮ್ ಮಾಡ್ಕೊಂಡು ಅವರು ಎಲ್ಲ ಮಾಡ್ಕೊಂಡ್ ತಿಂತಾರ.
ಹಾ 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 ಮಾಡ್ಕೊಂತಾರಲ್ಲ. ಅಡಿಗೆ ಭಟ್ರು ಯಾರಾಗಿರ್ತಾರ ಗುರು? ಹೆಣ್ಮಕ್ಳಾಗಿರ್ತಾರ, ಗಂಡ್ಮಕ್ಳಾಗಿರ್ತಾರ?
ಗಂಡ್ಮಕ್ಳ ಅಡ್ಗಿ ಭಟ್ರು.
ಮತ್ತ
ಹೌದಿಲ್ಲ ಮೊದಲು ಬೆಲ್ಲ
ಹೆಣ್ಮಕ್ಳು ಏನ್ ಬರೀ ಮನ್ಯಾಗ ಅಟ್ಟ ಸೀಮಿತ ಅವ್ರು.
ಹ್ಮ್ ಹ್ಮ್ ಹೌದು, ಗೊತ್ತಾಗ್ತದೆ.
ಹ್ಮ್
ಜಾಸ್ತಿ ಗಂಡ್ಮಕ್ಳದೇ ಇರುತ್ತ.
ಏ
ಮೆಣಸಿನ್ಕಾಯಿ ಅದ ಮೆಣಸಿನ್ಕಾಯಿ.
ಹೆಂಗ ಇದು ಮಾಡೆ
ಅದು ಮಾರಾಯ.
ಹಿಡ್ಕೋಗುರು.
ಚಲೋ ಅಂತ ಇದು ಮಾಡ್ರಿ ಕ್ಲೀನಾಗಿ.
ಹೊಲಸು ತಳದಾಗ ಕುಂತಿರ್ತೈತ್ರಿ, ಇದ್ರಾಗ ಏನಂತ ಇರಂಗಿಲ್ಲ ಮ್ಯಾಲೆ.
ಮಣ್ಣಾಗ ಇದು ಮಾಡಿರ್ತಾರಲ್ಲ ಅವನ್ನ.
ಹ್ಮ್ ಇವ್ ಹಾಕ್ತೇನ
ಏ ಮಣ್ಣಾಗ ಮಾಡಿರೋದು ಅದನ್ನ.
ನಮ್ಮ ಅನ್ನಾಗ ಮಾಡಿರ್ತಾರ ಬಿಡು.
ಹ್ಮ್ ಮತ್ತೆ ಅಕ್ಕಿನ ಅಂತೀಯಲ್ಲ. ಅಲ್ಲಿ ಹೋಗಿ ಮಗ್ಳು ಹೋಗಿ.
ಭತ್ತ ಗಿತ್ತ ಹಳ್ಳು ಗಿಳಿದ್ದು ಅಂತ ತೆಗಿಬೇಕಷ್ಟ.
ಅಜ್ವಾನ್ ಹಾಕ್ಬೇಕಿಲ್ಲ ಇನ್ನೂ ಸರ್.
ಅವ್ನ್ ಉಳ್ಳಾಗಡ್ಡಿ ಮತ್ತೆ ಯಾಕೆ ಹಚ್ಚಕತ್ರಿ ಗುರು?
ಒಂದು ಇದು ಶಾಂತ, ಆಕಿನ ಡ್ರೆಸ್ ಎಲ್ಲ ಐತಿ?
ಹಾ,
ಐಡಿಯಾ ಹೇಳ್ತೇನೆ ನಿಮಗೆ.
ಆಕಿ ತಂದಿದ್ದೆ.
ಏನ್ ಐಡಿಯಾ ಹೇಳ್ತೀರಿ?
ಅಲ್ಲೇ ಐತಲ್ಲ ಕೆರೆ ಬಡ್ದ ಮ್ಯಾಗ.
ಮ್ಯಾಗ ಹಾಕೊಂಡ್ ತಿನ್ನಾಕನ? ಉಳ್ಳಾಗಡ್ಡಿ ಬಜ್ಜಿಗ್ ಮಾಡಕಂತೀರ?
ಹ್ಮ್
ನಮ್ಮ ಮರಿನು ಉಳ್ಳಾಗಡ್ಡಿ ಬಜ್ಜಿ ಕರ್ಯಾನ.
ಇದನ್ ಕಲಸ್ರಿ, ಅದು ಸಾಕಿ.
ಇದನ್ನ ಕೆಲ್ಸನ ಗುರು?
ಹಾ ಕಲಸ್ರಿ
ಅದೇನು ಉಳಿದ್ರೆ ಏನ್ ಕೆಡಲ್ಲ ಇವಾಗ ಕಲಸ್ರಿ.
ಇಲ್ಲಿ ನೋಡ್ರಿ, ನಮ್ ತಂಗಿ ಬಜ್ಜಿ ಮಾಡ್ತಿದ್ದಾಳೆ. ಹ್ಮ್ ಮೆಣಸಿನ್ಕಾಯಿ ಬಜ್ಜಿ ಅಂಕರ ಅಲ್ಲಿ ಇವು.
ಹ್ಮ್ ಇವು ಗಿಡ್ ಮೆಣ್ಸಿನ್ಕಾಯಿ ನಾವು.
ಹ್ಮ್ ಭಯಂಕರ ಖಾರತ. ಮ್ಯಾಗಿನ ಅಷ್ಟ ಸಿಪ್ಪಿ ತಿನ್ ತಿನ್ನೋದು ಮೆಣಸಿನ್ಕಾಯಿ ತಗದು.
ಹ್ಮ್ ಏನು
ಬಜ್ಜಿ ಸ್ವಲ್ಪ ಉಪ್ಪು ಹಾಕ್ತೀನಿ ತಡಿ.
ಮಸ್ತ್ ಆತ. ಅಲ್ಲ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕ್ರದಕ್ ಮತ್ತ ಬರೀ ಉಳ್ಳಾಗಡ್ಡಿ ಹಾಕ್ತೇನ ಅದಕ್ಕ?
ಬಜ್ಜಿ ಏನು ಏನು ಏನು
ಏ ಮೆಣಸಿ ಉಳ್ಳಾಗಡ್ಡಿ ಹಾಕೊಂಗಿಲ್ಲ, ಮೆಣಸಿನ್ಕಾಯಿ ಹಾಕೊಂಗಿಲ್ಲ.
ಹೌದಾ? ಅಲ್ಲೇ ಏ
ಹಿಂಗ ಅದು ಉಳ್ಳಾಗಡ್ಡಿ ಬಜ್ಜಿ
ಕಲ್ಲಿಸಿ ಇಡ್ಬೇಕು ಅದನ್ನ ಒಂದ್ ಸ್ವಲ್ಪ. ಯಾಕೆ ಬಿಡು, ಸ್ವಲ್ಪ ಸ್ವಲ್ಪ ಹಾಕು.
ಉಳ್ಳಾಗಡ್ಡಿ ಬಜ್ಜಿ ಅಂದ್ರೆ ನಮ್ಮ ಅನ್ವಿತಾಗುನು ಇಷ್ಟ, ನಮ್ಮ ಮರಿನಗೂ ಇಷ್ಟ. ನಡಿ, ಅವರ ಕಥ ಮಾಡ್ತಾರ ಅವನ್ನ.
ತೋರಿ ಒಂದೇ ನೋಡ್ರಿ ಹೆಂಗ ಟೇಸ್ಟ್.
ಬಿಡ್ತಾವ್ ಇವ್.
ಕೊಡ.
ನಾಷ್ಟ ಅಲ್ಲ, ನಾಷ್ಟ ಮಾಡೋ ಮೆಣಸಿನ್ಕಾಯಿ ಅಂದ್ರೆ ಇವ್ ತಿನ್ನಕ್ಕಾಗಲ್ಲ. ಇವ್ ನಮ್ಮ ಮ್ಯಾಗಿನ ಒಟ್ಟ ತಿನ್ನೋದು ನಾವು.
ಹಂಗಲ್ಲ, ಫಸ್ಟ್ ನಾಷ್ಟ ಮಾಡ್ರಿ, ಆಮೇಲೆ ಜಳಕ ಮಾಡ್ರಿ ಅಂತ.
ಸ್ವಲ್ಪ ಸ್ವಲ್ಪ ಮಾಡ್ಬೇಕು ನೀನು, ಅನ್ಸಿಟ್ಟು ಹಾಕನ ಇಲ್ಲಿ.
ಶಾಂತ
ಹ್ಮ್ ಸ್ವಲ್ಪ ಸ್ವಲ್ಪ ಹಾಕಿ ನೀನು ಅಂತ
ಶಾಂತ ಶಾಂತ, ಮೆಣಸಿನ್ಕಾಯಿ ತೆಗೆದಿಟ್ರಲ್ಲೇ.
ನೋಡ್ರಿ.
ಹ್ಮ್ ಖಾರ ತಿಂತೀರಿ ನೀವು? ನಮ್ ತಿನ್ನಕ್ಕಾಗಲ್ಲಪ್ಪ.
ಏ ತಿಂದಿಲ್ಲ, ಸುಳ್ಳ ತಾತನ
ಸ್ವಲ್ಪ ಸ್ವಲ್ಪ ಹಾಕ
ತಿನ್ನ ಇಲ್ಲಿ ವಿಡಿಯೋ ಒಳಗ ಏನ್ ನಾಟಕ ಮಾಡಿದ್ನ
ತಿಂದು ಹೋಗ್ರೆ.
ತಿಂದಾರ. ಅಲ್ಲಿ ಹೋಗಿ ನೋಡಲ್ಲಿ ನೋಡಲ್ಲಿ ಮುದ್ರಿ ಬಿಟ್ಟಾಗ ನೋಡಲ್ಲಿ ತೋರ್ಸದೇನ ಮುದ್ರಿ ಬಿಟ್ಟಾಗ.
ಹೌದು, ನಮ್ ತಿಂದು ಹೋಗದೆ.
ನೋಡಿದ್ರ ಕರ ಕರ ತಿನ್ನಾನ ಅಂದಿರ್ಬೇಕ. ಹಿಂಗ ಕೈಯ ಮೆಣಸಿನ್ಕಾಯಿ ಮುಚ್ಚಿಟ್ಕೊಂಡ್ ಹಂಗ ಮಾಡ್ಕೊ.
ಕಲಸ್ರಿ ತಿನ್ನಕ್ಕೆ.
ಅಲ್ಲ, ನನ್ನ ಮಾತು ಅಷ್ಟೇ ಕಟ್ ಮಾಡಿ ನಾ ಮಾತಾಡಿದ್ದು ಏನ್ ಮಾತಾಡ.
ಯಾಕ್ರಿ ಹಾಕ್ತೀನ್ರಿ ಎಲ್ಲ ಹಾಕ್ತೀನಿ,
ಏನ್ ಮಾತಾಡಿಲ್ಲ ಅಂತ ನಾವ್.
ಹಿಂಗ ಹಾಕ್ತೀನ್ರಿ ಒಟ್ಟು. ನಿನ್ನೆಗತನ ಮಾಡಿದಿಲ್ಲ ಅನ್ವಿ ಸುಮಿತ್ರ, ಇದು ಸುಮಿತ್ರ ಅಂದಿಲ್ಲ ಶಾಂತವ.
ಏ ಬೇಡ,
ನಾ ಬೇಕಷ್ಟು ಎಷ್ಟು ಬೇಕಷ್ಟು ಕಲಿಸ್ತಿದ್ದೆ ನೋಡಿ.
ಅನ್ನ ಜೊತೆ ಕಲ್ಸ್ಕೊಂಡ್ ತಿನ್ನಕ್ ಬರ್ತಿತ್ತು.
ನನ್ನ ಜೊತೆ ಕಲಸ್ಕೊಂಡ್ ತಿನ್ಬೇಕಂತ ಒಂದ್ ಚಮಚ ತಕೊಂಡಿ ನಾನು.
ಏ ಜಗ್ ತಕೊಂಡ ನೋಡ್ರಿ ಇಲ್ಲಿ ರಗಡೈತಿ.
ಆಟ ತಿನ್ನಕ್ಕೀಗ.
ಎಸ್ ನೋಡ್ರಿ ಫ್ರೆಂಡ್ಸ್, ಸುಮಾರು ಗಿರ್ಮಿಟ್ ರೆಡಿ ಆಯ್ತು. ಸೊ ನೋಡ್ತಾ ಇರ್ಬೋದು,
ಬಜ್ಜಿ ಬಜ್ಜಿ.
ಇಲ್ಲಿ ಬದಿನೂ ರೆಡಿ ಹಾಕಂತಾವು. ನಮ್ ತಂಗಿ ಅರ್ಧ ಬರ್ಧ ಮಾಡಿ ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಮಾಡಕತ್ತ, ನಮ್ಮನ್ ಬಿಟ್ಟು ನಾಷ್ಟ ಮಾಡಕತ್ತ
ರೀ, ನಂಗ ಹೊಟ್ಟೆ ಹಸಿತೈತಿ, ಅದಕ್ಕ ಅವ್ರಿಗೆ ಹೊಟ್ಟಿನ ಹಸಿಲ್ಲ. ಹನ್ನೊಂದ್ ಹನ್ನೆರಡು
ನೋಡ್ರಿ. ನಾವ್ ಅಲ್ಲ ಅಲ್ಲ ಮನಿಗ್ ಬಂದ್ರ ನಮ್ಮನ್ ಬಿಟ್ಟ ಉಣ್ಣಕತ್ತ
ಅವ್ರಿಗೆ ಹನ್ನೊಂದ್ ಹನ್ನೆರಡು ಆದ್ರೂ ಹೊಟ್ಟಿನ ಹಸಿಲ್ಲ. ಉಣ್ಣಾನ್ ಬರ್ರಿ ಅಂದ್ರೆ ಬರೋಣ. ಏನ್ ಮಾಡ್ಬೇಕ್ರಿ ನಾವರ?
ನೋಡ್ರಿ ನೋಡ್ರಿ ನೋಡ್ರಿ, ತಾನ ಪುಣಿಗೆ ಮಾಡಕತ್ತ. ಗುರು ಆಫ್ ಮಾಡ್ರಿ ಗ್ಯಾಸ್.
ನಾ ಬಜ್ಜಿನೂ ತಿಂದಿಲ್ರಿ, ಗಿರ್ಮಿಟ್ನೂ ತಿಂದಿಲ್ರಿ.
ಇನ್ನ ಐತನ ಗುರು? ಇನ್ನ ಇಲ್ಲ.
ನಾ ಪಲಾವ್ ತಿನ್ನಾಕತ್ತೀನಿ ನೋಡ್ರಿ.
ಹಾ, ಪಲಾವ್ ತಿನ್ನಕತ್ತ ನೋಡ್ರಿ. ಒಂದ್ ಸ್ವಲ್ಪ ಗೊಜ್ಜಿ ಎತ್ತಿ ಇಟ್ಕೊಂಡಿದ್ಲಲ್ಲ, ಅದ್ರಾಗ ಅನ್ನ ಕಲ್ಸ್ಕೊಂಡ್ ತಿನ್ನಕತ್ತ. ಹಂಗಾಗಿ ಅವನ ಬಜಿ ಈಗ
ಎತ್ಕೊಂಡ್ರ
ಪರ್ಮಿಷನ್ ಕೊಟ್ ಬಂತೈತಿ.
ಯವ್ವ, ಎತ್ತಕ್ ಹೋಗ್ಬೇಡವ್ವ. ನಿಮ್ಮ ಚಿಕ್ಕಪ್ಪನ ಹೊತ್ಕೊಂಡಾಕಿ ಸಂಡಸ್ ಮಾಡಾತ.
ಆಟೋ ನೀರು.
ಆಕಿನ್ ದೆಂಬೆಲ್ಲ ಏನೈತ್ರಿ ಮೊದ್ಲು ಇದ್ದಿದ್ದು. ಅಜ್ಜಿ ಯಾವಾಗ ಎದ್ದೀವಿ? ಹೌನ್ ಯಾವಾಗ ಎದ್ದಿರಿ? ಆ ಚಿನ್ನ ಚಿನ್ನ, ಯಾವಾಗ ಎದ್ದೆ ನೀನು ಬಂಗಾರ ಗಂಡ? ಆವೇ.
ಹಾ, ಬರ್ರಿ ಬರ್ರಿ ಬರ್ರಿ, ನಾಷ್ಟ ಟೈಮ್ ಐತಿ. ನೀನು ಉಸುಲು ಬಡಿ ಬಡಿಸ್ ಬಡಿಸಿ ಅಂತವ ಆಕಿಗೆ.
ಕೈ ಕಾಲದ ಸರಿಯಾ?
ಯಾಕ?
ಆಕಿ ನೆಗಡಿ ಅದೈತಿ.
ಹಾ, ಚಿಕ್ಕಮ್ಮಗ.
ಹಾ, ನೆಗಡಿ ಹಾಸ್ಕೊಂಡ್ ನಾ ಮನ್ಯಾಗಿದ್ದ
ತಲೆ ಬಾಟ್ಲಿ ಹೋಗುದ್ ನಿಲ್ಸ್ತಾರನ?
ತಗೋ ಇಲ್ಲಿ ಬಿಸಿನೀರದ.
ತಲೆ ಹಿಂಗ್ ಬಾಟ್ಲಿ ಜಜ್ಜ ಜಜ್ಜ ಅಂತಾರನ ಟೀಚರ್?
ತಳಗ್ ಕೈ ಜಾರಿ ಒಗದು ನಿಗ್ಗಿಸ್ಕೊಂಬಂದ್ ನೋಡು.
ಕೈ ಜಾರಿ ಬಿದ್ದ,
ಯವ್ವ ಬರ್ರ,
ಈಗ ಫೋನ್ ಮಾತಾಡಕತ್ತ ನೋಡಿ, ಇನ್ನೂ ಬರಲ್ಲ
ಅಲ್ಲಿ ಗೇಟ್ ಹಾಕಿ ಕದ ಮುಂದಕ್ ಮಾಡಿ ಬಾ.
ಕೈ ಜಾರಿ ಕೈ ಜಾರಿ ಇಲ್ಲಿ ಬಿದ್ದತಿ. ಇಲ್ಲಿ ಏನೋ ಆಗಿಲ್ಲ, ಇಲ್ಲ ಆಗೈತೆ. ತೋರಿ, ನೀವು ಹಾಕೋರಿ, ನೀವು ಬಟ್ಲದಾರ ಹಾಕೋರಿ, ಚರಿಗೆ ಹಾಕೋರಿ,
ಬಗ್ಸಿ ಇಡಿ, ಬಗ್ಸ್ಯಾಗ ಹಾಕ್ತೀನಿ.
ಚರಿಗೆ ಹಾಕೊಂಡ್ ತಿನ್ರಿ.
ಎದ್ಕೊಂತೀನಿ ಅಂತ ಹಿಂಗ ತಿನ್ನೋದು. ಹ್ಮ್ ಹಿಂಗ.
ಹ್ಮ್.
ಇದೇನ್ ಮಾಡಲ್ಲ, ಹೆಂಗ ಹಾಕ್ತೀವಿ?
ಹ್ಮ್.
ಮಾತಾಡ್ತಾಳಲ್ಲ ಆಕಿ.
ಅಂತೂ ಇಂತೂ ಅನ್ವಿತ ಇಲ್ಲಿಗೆ ಬಂದ್ಲು ಡೈರೆಕ್ಟ್.
ಡೈರೆಕ್ಟ್ ಇಲ್ಲಿಗೆ ಬಂದ್ಲು. ಚಿನ್ನೆಲ್ಲಿ ಒಬ್ಬಕ್ಕೆ ಆಡಕತ್ತ.
ಆಕಿಂದ ಇಲ್ಲೇ ಋಣ ಐತಿ ಬರುದು.
ಇದ್ದಾರ.
ಖುಷಿ.
ಹ್ಮ್.
ಜಳ್ಳಿ.
ಅಜ್ಜಿ ತಲೆ ಹೋಗ್ಬೇಕಿಲ್ಲ.
ಇಲ್ಲ, ನಾ ನಾ ಚಿನ್ನಿ ಚಿನ್ನಿ ಸಂಬಂಧ ಬಂದೆ ನಾ ಈಗ.
ಅಲ್ಲ, ಎಲ್ಲಾರು ಇಲ್ಲಿ ಇಟ್ಕೊಂಡು ಅಜ್ಜಿ ಅಜ್ಜಿ ಅಂತ ಯಾಕೆ ಹೋಗಿದ್ದಾಳ ಆಕಿ?
ತೋರಿ.
ಏ ಸಾಕ್ರಿಪ್ಪ ನನ್ಗ.
ತೋ ಭೀಮ, they ತೋ
ಅಲ್ಲ.
ಫಸ್ಟ್ ತೊಗೊಂಡ್ಬಿಡುತ್ತ.
ತೋ.
ಸಾಂಬಾರೈತಿ.
ಹ್ಮ್, ಸಾಂಬಾರು. ಹಾಂ, ಆಯ್ತಾ? ಹ್ಮ್, ಹಾಕ.
ನಮ್ಮ ಪಪ್ಪ, ನಿಮ್ಮ ಪಪ್ಪ.